ನೋಡಿ ಇಡ್ಲಿ ಫ್ರೆಂಡ್ಸ, ಎಷ್ಟು ಚೆನ್ನಾಗಿ ಹಿಟ್ಟು ಬಿದ್ದು ಅಲ್ಲ, ಇಡ್ಲಿ ಸಖತ್ತಾಗಿ ಬಂದಿದ್ದಾವೆ ನೋಡಿ, ಕಾಣ್ತಿರ್ಬೋದು ಸ್ಪಂಜ್ನಾಗೆ. ತುಂಬ ದಿನ ಆಯಿತು ಇಡ್ಲಿ ಮಾಡಿರಲಿಲ್ಲ. ಇಲ್ಲೊಂದಿಷ್ಟು ಒಂದು ಒಂದು ಹಾಕಿದ್ದೀನಿ, ಎರಡನೇ ಸರಿ ಹಾಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಸಾಂಬಾರು ಅಂತೂ ರೆಡಿಯಾಗಿದೆ. ಚಟ್ನಿ ಏನು ಮಾಡಿಲ್ಲ ನಾನು, ಸಾಂಬಾರು ಮಾತ್ರ ಮಾಡಿರೋದು. ಈಗ ಯಜಮಾನ್ರಿಗೆ ಹಚ್ಚಿ ಕೊಡ್ತೇನೆ ಫ್ರೆಂಡ್ಸ. ನಾವೇನೇ ಇಡ್ಲಿ ಬೆಳಗ್ಗೆ ತಿಂಡಿ ಮಾಡಲಿ ಏನೇ ಮಾಡಲಿ ಮೊದಲು ನೈವೇದ್ಯಕ್ಕೆ ಹಿಡಿತೀವಿ. ಇಡ್ಲಿ ಸಾಂಬಾರು ಕೂಡ ನೈವೇದ್ಯಕ್ಕೆ ನಾನು ಹಿಡಿದೆ ಫ್ರೆಂಡ್ಸ. ಈಗ ನಮ್ಮಲ್ಲಿ ದಾಸವಾಳ ಹೂವು ಆಗೋದಿಲ್ಲಲ್ಲ, ಅದಕ್ಕಾಗೆಲ್ಲ ಗುಲಾಬಿನ ಕೊಯ್ತೇನೆ ನಾನು. ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇಲ್ಲಿ ಒಂದು ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಳಗಡೆ ಸ್ಟಫಿಂಗ್ ಇದೆಯಲ್ಲ, ಕಾಣ್ತಾ ಇದೆಯಲ್ಲ ನಿಮಗೆ. ಆಲೂಗಡ್ಡೆ ಕೂಡ ಚೆನ್ನಾಗಿ ಬೆಂದಿದೆ. ಮತ್ತು ಕಡಲೆ ಹಿಟ್ಟು ಜಾಸ್ತಿ ಹತ್ತಬಾರ್ದು ಇದಕ್ಕೆ, ಚೆನ್ನಾಗಿ ಅನಿಸಲ್ಲ ಅಷ್ಟೊಂದು. ಈ ಥರ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಒಳ್ಳೆ ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಲೈಟ್ ಹಾಕಿದ್ನಿ, ಸ್ವಲ್ಪ ಕತ್ಲೆ ಕತ್ಲೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಈಗ ನೋಡಿ ಇಲ್ಲಿ ಬೆಳಗ್ಗೆ ಬೇಳೆ ಕುದಿಸಿಟ್ಟಿದ್ದೀನಿ, ತೊಗರಿ ಬೇಳೆ ಸಿಟಿ ಹಾಕಬೇಕಷ್ಟೆ. ಇಲ್ಲಿ ಚಹಾ ಕೂಡ ಮಾಡಿಟ್ಟಿದ್ದೀನಿ. ಚಹಾ ಶ್ರೇಯ ಕುಡಿದಿದ್ದಾಳೆ, ಇನ್ನೂ ನಾನು ಸಹ ಇಲ್ಲ. ಧನುಷ್ ಇನ್ನೂ ಮಲ್ಕೊಂಡಿದ್ದಾನೆ, ಸೈಕಲ್ ಹೋಗ್ತಾನೆ ಇವತ್ತು, ಇನ್ನೂ ಮಲಗಿದ್ದಾನೆ. ಯಜಮಾನ್ರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಈಗ ಚಹಾ ಹಾಕಿ ಕೊಡ್ತೀನಿ. ಇಡ್ಲಿ ಮಾಡಬೇಕಲ್ಲ, ಇಡ್ಲಿ ಅಕ್ಕಿ ರುಬ್ಬಿಟ್ಟಿದ್ದೀನಿ ನೈಟು. ಇಡ್ಲಿ ಮಾಡ್ತೇನೆ, ತೋರಿಸ್ತೇನೆ ಯಾವ ಥರ ಬಂದಿದೆ ಅಂತ. ಫ್ರೆಂಡ್ಸ ಇಲ್ಲಿ ನೋಡಿ, ನಾನು ಇಡ್ಲಿ ಅಕ್ಕಿ ನೆನೆ ಇಟ್ಟಿದ್ನೆಲ್ಲ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ, ತೋರಿಸ್ತೇನೆ ನಿಮಗೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ರುಬ್ಬಿದೆ, ಉಬ್ಬಿಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ಫ್ರೆಂಡ್ಸ ನೋಡಿ ಇಲ್ಲಿ ಕೆಳಗಡೆ ಎಲ್ಲ ನೀರು ನೀರು ಅಂತ ಅನಿಸುತ್ತೆ. ಈ ಥರ ಉಬ್ಬಬೇಕು ಹಿಟ್ಟು, ಇಡ್ಲಿ ಹಿಟ್ಟು. ದೋಸೆ ಇಡ್ಲಿ ಮಸ್ತಾಗಿ ಬರ್ತಾವೆ ನೋಡಿ. ಮತ್ತು ಈಗ ನೋಡಿದರೆ ಸಿಕ್ಕಾಪಟ್ಟೆ ತಂಪಿದೆ, ನೈಟ್ ಕೂಡ ಮಳೆ ಆಗಿದೆ. ನಾನು ಕೆಳಗಡೆನೇ ಇಟ್ಟಿರ್ತೀನಿ ಗ್ಯಾಸ್ ಕಟ್ಟಿ ಕೆಳಗೆ, ಯಾಕಂದರೆ ಒಂದು ಬುಟ್ಟಿಯಲ್ಲಿ ಹಾಕಿ ಮೇಲ್ಗಡೆ ಏನಾರು ಭಾರವಾದ ವಸ್ತು ಇಟ್ಟರೆ ಈ ಥರ ಹಿಟ್ಟು ಉಬ್ಬಿ ಬರುತ್ತೆ ನಮಗೆ. ಈಗ ಇದನ್ನು ಹಾಕ್ತೇನೆ ನಾನು, ತೋರಿಸ್ತೇನೆ ನಿಮಗೂ ಕೂಡ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನೀರು ಕುದಿಲಿಕ್ಕಿಟ್ಟೀನಿ ಆಲ್ರೆಡಿ. ಈಗ ಇಲ್ಲಿ ಹಿಟ್ಟು ಕೂಡ ಹಾಕೊಂಡೆ ಇಡ್ಲಿ ತಟ್ಟೆಗೆ.
ಇದನ್ನು ಸ್ಟ್ಯಾಂಡಲ್ಲಿ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಬಟ್ಲಲ್ಲಿ ಕೂಡ ಮಾಡ್ಕೋಬೋದು, ಎರಡರಲ್ಲಿ ಬರುತ್ತೆ. ಇಲ್ಲಿ ನಾನೀಗ ಸ್ಟ್ಯಾಂಡಲ್ಲಿ ಮಾಡ್ತಾ ಇದ್ದೇನೆ, ಇಡ್ಲಿ ಸ್ಟ್ಯಾಂಡಲ್ಲಿ. ನೋಡಿ, ಈಗ ಒಂದು ಹತ್ತು ನಿಮಿಷ ಇದು ಕುದೀಲಿ ಫ್ರೆಂಡ್ಸ. ಅಷ್ಟರಲ್ಲಿ ನಾನು ಸ್ವಲ್ಪ ಚಹಾ ಕುಡಿತೇನೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಬೆಳ್ಳುಳ್ಳಿ ಸಿಪ್ಪೆ ಕೂಡ ತಕ್ಕೋತೀನಿ. ಬೆಳ್ಳುಳ್ಳಿ ಬೇಕಲ್ಲ ಸಾಂಬಾರು ಮಾಡಲಿಕ್ಕೆ, ಬೆಳ್ಳುಳ್ಳಿ ಸಿಪ್ಪೆ ಕೂಡ ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತಕ್ಕೋತೇನೆ. ಮತ್ತು ಸಾಂಬಾರು ಮಾಡ್ತೇನೆ ಬೇಗ ಬೇಗ. ಸ್ಟಾರ್ಟ್ ನೋಡಿ ಫ್ರೆಂಡ್ಸ, ಶ್ರೇಯಾ ಇಡ್ಲಿ ಬೆಂದಾವು ತೆಗಿತಾ ಇದ್ದಾಳು. ನೋಡಿ, ಇಲ್ಲಿ ಇಡ್ಲಿ ಅಕ್ಕಿ ತೆಗಿತಾ ಇದ್ದಾಳು. ನಾನು ಸಾಂಬಾರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ, ಲೇಟ್ ಆಗುತ್ತೆ. ಯಜಮಾನ್ರು ಹೋಗೋರ್ಗಾರಂತ ಬೇಕಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಸ್ವಲ್ಪ ಸಾಂಬಾರಿಗೆ ಮಸಾಲೆ ಹುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನಾನು ಮನೆಯಲ್ಲೇ ಮಾಡಿರೋದು ಹಾಕ್ತೀನಿ ಸ್ವಲ್ಪ. ಇದು ಏನು ಅಷ್ಟೊಂದು ಇದು ಇಲ್ಲ ಫ್ರೆಂಡ್ಸ, ಖಾರ, ಅದಕ್ಕಾಗಿ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕಿದೆ. ಸ್ವಲ್ಪ ಎಣ್ಣೆಯಲ್ಲೇ ಹಾಕೋಬೇಕು ಮಸಾಲೆ ಹುಡಿ ಎಲ್ಲ, ಚೆನ್ನಾಗಿರುತ್ತೆ. ಮತ್ತು ಚೂರ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ತೀನಿ. ಈಗ ಬೇಯಿಸಿಟ್ಟಿರೋ ಅಂಥ ಬೇಳೆ ಕೈಗೆ ಸಿಗ್ತೈತೆ ಅಷ್ಟೇ. ನೋಡಿ, ಈಗೆಲ್ಲ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಅದು ಬೇಯಿಸಿಟ್ಟಿರೋ ಬೇಳೆ ನೈಸಾಗಿ ಎಣ್ಣೆ ಹಚ್ತೀನಿ, ಎಣ್ಣೆ ಹೆಚ್ಚು ಹಾಕಿಲ್ಲ. ನೈಸಾಗಿ ಬೇಳೆ ಬೆಂದಿರ್ಲಿಕ್ಕಂದ್ರೆ ಸ್ವಲ್ಪ ನೀವು ಕಡ್ಗೊಳಿಯಿಂದ ಕಡ್ಕೋಬೇಕಾಗತ್ತೆ, ಚೆನ್ನಾಗಿರುತ್ತೆ. ಹಾಂ, ಇಲ್ಲಿ ಹಾಕಿ ಹಾಂ ರೀ, ಏನ್ರಿ ಏನು ಫೋನ್ಯಾಗ ನಾನು ಕರಿತಾ ಇದ್ದೀನಿ.
ಫ್ರೆಂಡ್ಸ, ಎಣ್ಣೆ ಕೂಡ ಖಾಲಿ ಐತೆ ನೋಡಿ. ಸಾಂಬಾರು ಕೂಡ ರೆಡಿ ಆಗ್ತದೆ ಈಗ. ನಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ನೀರು ಥರ ಬೇಕಂದರೆ ನೀರು ಥರ ಕೂಡ ಮಾಡ್ಕೋಬೋದು. ನಾವು ಸಾಂಬಾರು ಬೇಳೆ ಸಾಂಬಾರು ಕುದಿಸುವಾಗ ಸ್ವಲ್ಪ ಬೆಲ್ಲ ಹಾಕ್ತೇವೆ, ಒಂಥರ ಟೇಸ್ಟ್ ಬರುತ್ತೆ, ಅದು ಚೆನ್ನಾಗಿರುತ್ತೆ ಅಂಥೇಳಿ. ಸ್ವಲ್ಪ ಮತ್ತು ಉಪ್ಪು. ಇಡ್ಲಿ ಕೂಡ ರೆಡಿ ಆದವು. ಶ್ರೇಯ ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್. ನೋಡಿ, ಉಪ್ಪು ಕೂಡ ಹಾಕಿದ್ನಿ. ಕುದಿಯುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡ್ಬಿಡ್ತೇನೆ. ಆಯಿತು, ರೆಡಿ ಆಯಿತು. ಸಾಂಬಾರನ್ನು ಕುದೀಲಿ. ಮತ್ತು ಇಡ್ಲಿ ಕೂಡ ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ, ವಿಡಿಯೋ ಲೆಂತಿ ಆಗುತ್ತೆ ಮತ್ತು ಇದು. ಮತ್ತು ನಿಮಗೆ ಆಮೇಲೆ ತೋರಿಸ್ತೀನಿ ನೋಡಿ. ಇಡ್ಲಿ ಫ್ರೆಂಡ್ಸ ಎಷ್ಟು ಚೆನ್ನಾಗಿ ಹಿಟ್ಟು ಬಿದ್ದು ಅಲ್ಲ, ಇಡ್ಲಿ ಸಖತ್ತಾಗಿ ಬಂದಿದ್ದಾವೆ ನೋಡಿ, ಕಾಣ್ತಿರ್ಬೋದು ಸ್ಪಂಜ್ನಾಗೆ. ತುಂಬ ದಿನ ಆಯಿತು ಇಡ್ಲಿ ಮಾಡಿರಲಿಲ್ಲ. ಇಲ್ಲೊಂದಿಷ್ಟು ಒಂದು ಒಂದು ಹಾಕಿದ್ದೀನಿ, ಎರಡನೇ ಸರಿ ಹಾಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಸಾಂಬಾರು ಅಂತೂ ರೆಡಿಯಾಗಿದೆ. ಚಟ್ನಿ ಏನು ಮಾಡಿಲ್ಲ ನಾನು, ಸಾಂಬಾರು ಮಾತ್ರ ಮಾಡಿರೋದು. ಈಗ ಯಜಮಾನ್ರಿಗೆ ಹಚ್ಚಿ ಕೊಡ್ತೇನೆ ಫ್ರೆಂಡ್ಸ. ನಾವೇನೇ ಇಡ್ಲಿ ಬೆಳಗ್ಗೆ ತಿಂಡಿ ಮಾಡಲಿ ಏನೇ ಮಾಡಲಿ ಮೊದಲು ನೈವೇದ್ಯಕ್ಕೆ ಇಡ್ತೀವಿ. ಇಡ್ಲಿ ಸಾಂಬಾರು ಕೂಡ ನೈವೇದ್ಯಕ್ಕೆ ನಾನು ಹಿಡಿದೆ ಫ್ರೆಂಡ್ಸ. ಈಗ ನಮ್ಮಲ್ಲಿ ದಾಸವಾಳ ಹೂವು ಆಗೋದಿಲ್ಲಲ್ಲ, ಅದಕ್ಕಾಗೆಲ್ಲ ಗುಲಾಬಿನ ಕೊಯ್ತೇನೆ ನಾನು ಹೂವು ದೇವರಿಗೆ. ಇಲ್ಲಿ ನೈವೇದ್ಯ ಕೂಡ ಹಿಡಿದಿದ್ದೇನೆ ನೋಡಿ. ಬೆಳಗ್ಗೆ ಇಡ್ಲಿ ಸಾಂಬಾರು ತಿಂಡಿ ತಿಂತಾ ಇದ್ದಾರೆ ಯಜಮಾನ್ರು ಮಗಳು. ಶ್ರೇಯಾ, ಸಾಂಬಾರು ಏನಾಗೈತಿ?
ಕರೆಕ್ಟ್ ಉಂಟು, ಸಖತ್.
ಸೂರ್ ಮುಖ ಮ್ಯಾಲೆ ಎತ್ತ ಚೆನ್ನಾಗಿ ಉಂಟ್ರ?
ಚೆನ್ನಾಗೈತಮ್ಮ, ಚೆನ್ನಾಗಿ ತುಂಬ ಸೂಪರ್ ಆಗ್ಯದ. ಸ್ವದೇಶ್ ಹೋಟೆಲ್ಕಿಂತ ಸೂಪರ್ ಆಗೈತಿ.
ಹೌದಾ?
ಪ್ರಿಯದರ್ಶನ್ಕಿಂತ,
ಹೌದು,
ಪ್ರಿಯದರ್ಶಿನಿ ಹೋಟೆಲ್ ಉಂಟಲ್ಲ, ಅದಕ್ಕಿಂತ ಸೂಪರ್ ಆಗೈತೆ.
ಹಾಂ, ಹೋಟೆಲ್ಲ ಜಾಸ್ತಿ ತಿಂತೀರ ನಂಗಾತ.
ಹ್ಞೂ.
ನೋಡಿ, ಶ್ರೇಯಾ ಬಾಲ್ ಒಳಗಡೆ ಹಾಕೊಂಡು ತಿಂತಾ ಇದ್ದಾಳೆ. ಯಜಮಾನ್ರಿಗೆ ಅದು ಇಷ್ಟ ಆಗಲ್ಲ ಆ ಥರ ತಿನ್ನಲಿಕ್ಕೆ, ಅವ್ರು ಈ ಥರ ತಿಂತಾರೆ ಇಡ್ಲಿ. ಇನ್ನೊಮ್ಮ ಮಗ ಮಲಗಿದಾನೆ ಬಾಗಿಲು ಹಾಕ್ಕೊಂಡು, ಬೆಳಕು ಬೀಳ್ತೈತೆ ಅಂಥೇಳಿ. ಇವತ್ತು ಸಾಯಂಕಾಲ ಬಿಟ್ಟು ಬರ್ತಿರ್ಲೇ
ಹೌದಮ್ಮ.
ಧನುಷ್? ಇವತ್ತು ಸಾಯಂಕಾಲ ಹೋಗ್ತಾನೆ ಫ್ರೆಂಡ್ಸ್. ನಾಳೆ ಮತ್ತೆ ಒಂದು ಶಾಲೆ ಸ್ಟಾರ್ಟು. ಮತ್ತು ನಾಳೆ ಬೆಳಗ್ಗೆ ಬಿಡ್ಬೇಕಂತ ಮಾಡಿದ್ವಿ. ಮಳೆ ಹತ್ತಿದೆ ಇವತ್ತು, ಮಳೆ ಬರ್ತಾ ಇದೆ ಈಗ. ಅದಕ್ಕಾಗಿ ಬೆಳಗ್ಗೆ ಮಳೆ ಬಂದರೆ ಕಷ್ಟ ಆಗುತ್ತೆ ಬಿಡಲಿಕ್ಕೆಲ್ಲ, ಸಾಯಂಕಾಲನೇ ಬಿಟ್ಟು ಬಂದರೆ ಒಳ್ಳೆಯದು. ಹಾಗಾಗಿ ತೋರಿಸ್ತೇನೆ, ಬಾಗಿಲು ಹಾಕಿದ್ದೀನಿ ನೋಡಿ. ನೋಡಿ, ಮಳೆ ಬರ್ತಾಯಿದೆ ಬೆಳಗ್ಗೆ. ಬಟ್ಟೆ ತೊಳಿಬೇಕಂತಂದ್ವಿ, ಮಳೆನೇ ಬಿಡ್ತಾ ಇಲ್ಲ ಫ್ರೆಂಡ್ಸ್. ತುಳಸಿಗೆ ದೀಪ ಹಚ್ಚಿ ದೀಪ ಇದೆ ನೋಡಿ. ಮಳೆ ಲೇಟ್ ಬಂದಿದ್ದೇನೆ ನಾನು ಕೂಡ.
ಮಳೆ ಇರಲಿಲ್ಲ ನಾನು ದೀಪ ಹಚ್ಚುವಾಗ, ಈಗ ಮಳೆ ಬರ್ತಾಯಿದೆ. ಬರಲಿ ಫ್ರೆಂಡ್ಸ, ನಾನು ಕೂಡ ಮಾಡ್ತೇನೆ. ಇಡ್ಲಿ ತೆಗಿತೀನಿ ಅವರಿಗೆ. ಯಾಕೆ ನಗಾತೀರಿ? ಹಾಂ ಫ್ರೆಂಡ್ಸ್, ಇದಿಷ್ಟ ಇಡ್ಲಿ ತೆಗಿತೀನಿ. ಇಡ್ಲಿ ಬೆಂದಿದ್ದಾವೆ ಈಗ. ನಮ್ಮ ಮಗಂದು ಬ್ಯಾಗ್ ರೆಡಿ ಆಗತೈತಿ ಫ್ರೆಂಡ್ಸ್. ಇವತ್ತು ಹೋಗ್ತಾನೆ ಕಾಲೇಜಿಗೆ. ಕಾಲೇಜಲ್ಲ, ಶಾಲೆ. ಶ್ರೇಯ ಆಕಿ ಕಾಲೇಜಿಗೆ ಹೋಗೋಕೆ. ಇವನು ಬ್ಯಾಗ್ ನೋಡಿ, ಎಲ್ಲ ಬಟ್ಟೆ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀವಿ. ಬ್ಯಾಗ್ ಒಳಗಡೆ ಹಾಕೋತಾ ಇದ್ದಾನೆಲ್ಲ. ಇದನ್ನು ತಗೋಪ್ಪ ಐಡೆಂಟಿ ಕಾರ್ಡ್ ಅದು. ಫ್ರೆಂಡ್ಸ್, ಪೇರಳೆ ಹಣ್ಣು ನೋಡಿ ಎಷ್ಟು ಹಣ್ಣಾಗ್ಯಾವ. ಆದರೂ ಕಾಯ್ದಾವೆ ಫ್ರೆಂಡ್ಸ್, ಕಲರ್ ಮಾತ್ರ ಬಂದವು, ಕಾಯ್ದವು. ಸೀತಾಫಲ ಇದು ಒಂದೇ ಇರೋದು, ಹಣ್ಣಾಗಿದೆ ಈಗ. ಸೋಪ ನೋಡಿ, ಬಟ್ಟೆ ತೊಳಿ ಸೋಪು ಮತ್ತು ಮೈಗಚ್ಚೋ ಸೋಪು ಎಲ್ಲ ಬೇರೆ ಪ್ಲಾಸ್ಟಿಕ್ ಪೇಪರಲ್ಲಿ ಸುತ್ತಿದ್ದೀವಿ. ಹಾಂ, ಕಂಗೆ ಮಡ್ಚಿ ಹಾಕೋ ಬೆಲ್ಟ್ ನೋಡಿ ಯಾವ ಥರ ಇಟ್ಕೋತಾ ಇದ್ದಾನೆ ಫ್ರೆಂಡ್ಸ್. ಎರಡು ದಿನ ಬರ್ತಾನೆ, ಮೂರನೇ ದಿನಕ್ಕೆ ಹೊಕ್ಕಾನ ಫ್ರೆಂಡ್ಸ. ಈ ಥರ ಹದಿನಾಲ್ಕು ಸೋಪ್ ಮೇಲ್ಗಡೆ ಇಲ್ಲೊಂದಾಗಿದೆ ಫ್ರೆಂಡ್ಸ್ ಒಂದು ಬ್ಯಾಗು. ಸ್ವಲ್ಪ ತಿಂಡಿ ಮತ್ತು ರೊಟ್ಟಿ. ಅಲ್ಲಿ ಅನ್ನ ಸಾರು ಕೊಡೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಇದು ಆಗುತ್ತೆ. ರೊಟ್ಟಿ ಊರಿಂದ ಅವನಿಗೋಸ್ಕರನೇ ತಂದಿದ್ದು ನಾನು ರೊಟ್ಟಿನೇ, ಅದಕ್ಕೆ ರೊಟ್ಟಿ ಕೊಡ್ತಾಯಿದ್ದೀನಿ. ಆಯ್ತಪ್ಪ, ಎಲ್ಲ ರೆಡಿ ಆಯಿತಾ? ಆಯಿತು ಫ್ರೆಂಡ್ಸ್, ನಿಮಗೆ ಮತ್ತೆ ಸಿಗ್ತೇನೆ ಹೊರಡುವಾಗ. ಫ್ರೆಂಡ್ಸ, ಯಜಮಾನ್ರಿಗೆ ಕೇಶಿವಿನ ಎಲೆ ತಂದರು. ಕೇಶಿವಿನ ಎಲೆ ಮಾಡ್ತಾಯಿದ್ದೀನಿ, ಪತ್ರೊಡೆ, ಕಾವಲಿ ಪತ್ರೊಡೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊರಗಡೆ ತಂದರು, ಸ್ವಲ್ಪ ನಮ್ಮ ಮನೇದು ಕಟ್ ಮಾಡಬೇಕೀಗ. ಅದಕ್ಕೆ ಏನೇನು ಪದಾರ್ಥ ತೊಗೊಂಡಿನಿ ಒಟ್ಟಿಗೆ ತೊಗೊಂಡ್ಬಿಟ್ಟಿದ್ದೀನಿ, ಏನು ವಾಪಸ್ ವಾಪಸ್ ಬೇಡ ಅಂಥೇಳಿ. ಆಲ್ರೆಡಿ ರೆಸಿಪಿ ಕೂಡ ನಾನು ತೋರಿಸಿದ್ದೆ, ಅದಕ್ಕಾಗಿ ಅದನ್ನು ಇದನ್ನು ಮಾಡೋದು ಬೇಡ ಅಂಥೇಳಿ. ನೋಡಿ, ತವಾಗಳು ತಕ್ಕೋಬೇಕಾದ್ರೆ ತುಂಬ ಕಷ್ಟ ನಮ್ಮಲ್ಲಿ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಇಟ್ಬಿಟ್ಟಿರ್ತೀನಿ. ಶ್ರೇಯಾ, ಬಟ್ಟೆ ಬಿಸಿಲಿಗೆ ದಾನು ಒಳಗ್ದಾವ? ಹಾಂ ಹಾಂ, ಬಿಸಿಲು ಬಿತ್ತಲ್ಲ ಅದಕ್ಕಂದೆ, ಸ್ವಲ್ಪ ಬಿಸಿಲು ಬಿತ್ತು ಫ್ರೆಂಡ್ಸ್. ಅದಕ್ಕೆ ಏನೇನು ತೊಗೊಂಡಿದ್ದೇನೆ ಅಂಥೇಳಿ ಒಂದು ಸತಿ ತೋರಿಸಿಬಿಡ್ತೀನಿ. ಒಟ್ಟಿಗೆನೇ ಇಟ್ಕೊಂಡ್ಬಿಟ್ಟಿರ್ತೇನೆ ನಾನು. ಅದು ರೆಸಿಪಿ ಮಾಡಿದ್ರೆ ಬೇರೆ ಬೇರೆ ಇಟ್ಕೋಬೇಕಾಗತ್ತೆ. ಇಲ್ಲಿಗ ಒಟ್ಟಿಗೆ ಇಟ್ಟಿದ್ದೀನಿ, ಏನೇನು ಅಂಥೇಳಿ ತೋರಿಸ್ತೇನೆ ಬನ್ನಿ.
ಕಾವಲಿ ಪತ್ರೊಡೆದ ಆಲ್ರೆಡಿ ರೆಸಿಪಿ ತೋರಿಸಿದ್ದೀನಿ ನಾನು. ಇದೇನು ರೆಸಿಪಿ ಅಂತೇನಲ್ಲ. ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಇದು ಹಾಕಿದ್ದೀನಿ ನೋಡಿ ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು, ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವು. ಇಷ್ಟನ್ನು ನಾನೀಗ ಇದಕ್ಕೆ ಹಾಕೋತೀನಿ ನೋಡಿ. ಇದನ್ನೀಗ ಫ್ರೈ ಮಾಡಬೇಕು, ಎಲ್ಲವನ್ನು ಕರೆಕ್ಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಹಾಕೋದು ಬೇಡ. ಎಣ್ಣೆ ಹಾಕಿ ಫ್ರೈ ಮಾಡೋರು ಮಾಡ್ತಾರೆ, ನಾನು ಎಣ್ಣೆ ಹಾಕಿ ಫ್ರೈ ಮಾಡೋದಿಲ್ಲ ಯಾವಾಗಲೂ, ಹಾಗೆ ಫ್ರೈ ಮಾಡ್ಕೋತೇನೆ. ಇದು ಫ್ರೈ ಮಾಡ್ಕೊಳ್ಳುವಾಗ ಹಸಿ ತೆಂಗಿನಕಾಯಿ ಕಟ್ ಮಾಡಿ ಮಿಕ್ಸಿಗೆ ಹಾಕೋತೇನೆ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹುಳಿ, ಬೆಲ್ಲ, ಅರಿಶಿನ ಹುಳಿ ಇಟ್ಟಿದ್ದೇನೆ, ಕಾಯಿ ಮೆಣಸು. ಇಷ್ಟಿದ್ದರೆ ಆಯ್ತು. ಲಾಸ್ಟಲ್ಲಿ ಪತ್ರೊಡೆ ಎಲೆ, ಅದಕ್ಕೆ ಸ್ವಲ್ಪ ಎಣ್ಣೆ. ಇಷ್ಟಿದ್ರೆ ನಾವು ಬೇಗ ಬೇಗ ಮಾಡ್ಕೋಬೋದು. ಯಜಮಾನ್ರು ಆಲ್ರೆಡಿ ತಂದಿಟ್ಟಿದ್ದಾರೆ ಪತ್ರೊಡೆ ಎಲೆ. ನಾವೊಂದು ಸ್ವಲ್ಪ ಕೊಯ್ದು ಕ್ಲೀನ್ ಮಾಡಿ ತೊಳ್ಕೊಂಬರ್ತೇನೆ. ಇದು ಹುರಿದಿಟ್ಬಿಟ್ರೆ ನಮಗೆ ಆರ್ತದೆ. ಅಷ್ಟರಲ್ಲಿ ಇಲ್ಲಿ ಅಕ್ಕಿ ಕೂಡ ನೆನೆ ಇಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಅಕ್ಕಿ ನೆನೆದ್ರೆ ಸಾಕು ನಮಗೆ. ಅರ್ಧ ಗಂಟೆ ನೆನೆದ್ಬಿಟ್ರೆ ಸಾಕು, ಜಾಸ್ತಿ ಏನು ಬೇಡ ನೆನೆಸೋದು. ಹಾಗಾಗಿ ನೋಡಿ ಇದನ್ನೀಗ ಹುರ್ಕೋಬೇಕು. ಇದು ತುಂಬ ಚೆನ್ನಾಗಿ ಪರಿಮಳ ಬರೋವರೆಗೂ ಸ್ಲೋ ಉರಿಯಲ್ಲಿ ಹುರಿಬೇಕಾಗತ್ತೆ ಇದನ್ನೆಲ್ಲ. ನಾವೀಗ ಇಲ್ಲಿ ಎಣ್ಣೆ ಹಾಕಿ ಕೂಡ ಫ್ರೈ ಮಾಡ್ತಾರೆ ಮಾಡೋರು. ನಾನು ಎಣ್ಣೆ ಹಾಕಿ ಮಾಡೋದಿಲ್ಲ ಯಾವಾಗಲೂ, ಕಮ್ಮಿ ಸ್ವಲ್ಪ. ಇದನ್ನು ನಾನು ಹಾಗೆ ಫ್ರೈ ಮಾಡ್ಕೋತೀನಿ. ಬೇಯಿಸಿದ ನಂತರ ಫ್ರೈ ಮಾಡ್ಕೋತೀವಲ್ಲ ಪತ್ರೊಡೆ, ಆವಾಗ ಎಣ್ಣೆ ಹಾಕ್ತೇನೆ. ಈಗ ಎಣ್ಣೆ ಹಾಕಲ್ಲ ನಾನು. ಇದು ಒಟ್ಟಿಗೆ ಹುರಿತಾ ಇದ್ದೀನಿ ನೋಡಿ. ಈಗ ಹುರ್ಕೊಂಡ್ಮೇಲೆ ನಿಮಗೆ ಮತ್ತೆ ತೋರಿಸ್ತೇನೆ ಮಾಡುವಾಗ. ಫ್ರೆಂಡ್ಸ್ ನೋಡಿ, ಇಲ್ಲಿ ಯಜಮಾನ್ರು ಇಷ್ಟೊಂದು ಪತ್ರೊಡೆ ಎಲ್ಲ ತಂದಿದ್ದಾರೆ. ಇವು ದಂಟು ಕೂಡ ನಮಗೆ ಪದಾರ್ಥ ಮಾಡಲಿಕ್ಕೆ ಬರ್ತಾವು. ಅದರಲ್ಲೂ ಇವು ಕಪ್ಪು ಪತ್ರೊಡೆ ಎಲೆ, ಬಿಳಿವು ತುರಿಸ್ತಾವ ಅಂತ ಹೇಳ್ತಾರೋ, ಆದರೆ ಇವು ಕಪ್ಪು ಚೆನ್ನಾಗಿರ್ತವೆ ಫ್ರೆಂಡ್ಸ್. ನೋಡಿ ದಂಟು ಈ ಥರ ಇದನ್ನೆಲ್ಲ ಈಗ ಕಟ್ ಮಾಡ್ಕೊಂಡ್ಬಿಡ್ತೇನೆ. ಚಿಕ್ಕದು ತಂದಾರೆ ಯಜಮಾನ್ರ, ದೊಡ್ಡ ತೊಗೊಂಬನ್ನಿ ಅಂತ ಹೇಳಿದ್ದೆ. ಈಗ ಇವನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಕಟ್ ಮಾಡಿ ಫ್ರೆಂಡ್ಸ್, ಇಷ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನಮ್ಮಲ್ಲಿ ಒಂದಿಷ್ಟಿದೆ. ಈಗ ಇದೊಂದು ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ದೊಡ್ಡ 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 ದೊಡ್ಡದೆಲ್ಲ ಎಲೆ ಚೆನ್ನಾಗಿದೆ ನಮ್ಮದು, ದೊಡ್ಡ ದೊಡ್ಡ ಎಲೆ ಇದೆ, ಬೆಳೆದಿದೆ ನೋಡಿ. ಇಂಥವೆಲ್ಲ ತಕ್ಕೋತೀನಿ. ಈಗ ತೊಳಿಬೇಕು, ಇನ್ನೂ ಒಂದ್ಸತಿ ಕ್ಲೀನ್ ಮಾಡಿ ಚೆನ್ನಾಗಿ ತೊಳ್ಕೊತೀನಿ ನೋಡಿ. ಈ ತೆಂಗಿನ ಗಿಡ ಉಂಟಲ್ಲ, ಅದರದ್ದು ಇದು ಬೀಳ್ತದೆ. ಎಷ್ಟು ಚೆನ್ನಾಗಿ ಉಂಟು ನೋಡಿ ಇಲ್ಲಿ.
ಫ್ರೆಂಡ್ಸ, ನಾನು ಪತ್ರೊಡೆ ಎಲೆ ಮಾಡೋದು ನಿಮಗೆ ತೋರಿಸ್ಲಿಕ್ಕಾಗಲಿಲ್ಲ ನೋಡಿ. ಈಗ ಬೇಯಲಿಕ್ಕಿಟ್ಟೆ. ಈಗ ಜಸ್ಟ್ ಈ ಥರ ಎಲ್ಲ ಸುರುಳಿ ಸೊಪ್ಪು ಬೇಯಲಿಕ್ಕಿಟ್ಟಿದ್ದೀನಿ. ಇವು ಮಿನಿಮಮ್ ಏನೂ ಇಲ್ಲ ಅಂದರೂ ತುಂಬ ಹೊತ್ತು ಬೇಯಬೇಕು ನಮಗೆ. ತುಂಬ ಹೊತ್ತಂದರೆ ತುಂಬ ಹೊತ್ತು ಬೇಯಬೇಕು. ಮಿನಿಮಮ್ ಏನಿಲ್ಲ ಅಂದರೂ ನಲ್ವತ್ತು ನಿಮಿಷ ಆದರೂ ಬೇಕಾಗತ್ತೆ. ನಲ್ವತ್ತು ನಿಮಿಷ ಬೇಯಲಿ. ಈಗ ನಾನು ಅಡುಗೆ ಕೂಡ ಮಾಡಬೇಕು, ಟೈಮ್ ತುಂಬ ಆಗಿದೆ. ಈಗ ಅಡುಗೆ ಮಾಡ್ತೀನಿ ನೋಡಿ. ನನ್ನ ಮಗ ಹೊಂಟ ಹಾಸ್ಟೆಲಿಗೆ ಮತ್ತು ಶಾಲೆಗೆ ಬಿಟ್ಟು ಬರ್ತೀವಿ ಫ್ರೆಂಡ್ಸ್ ಹೋಗಿ. ಸಾಯಂಕಾಲ ಈಗ ಎಷ್ಟಾಗಿದೆ ಟೈಮ್? ಮೂರುವರೆ ರೀ, ಮೂರುವರೆಗಿದೆ ಫ್ರೆಂಡ್ಸ. ಬಿಟ್ಟು ಬರ್ತೇವೆ. ಮಳೆ ಕೂಡ ಬರ್ತಾಯಿದೆ ನೋಡಿ, ಕಾಣ್ತಿರ್ಬೋದು ಮೇಲೆ ನೋಡಿ. ಬಾಯ್ ಫ್ರೆಂಡ್ಸ, ಮಳೆ ಬರ್ತಾಯಿದೆ. ನಾನು ಹೋಗಲ್ಲ ಅಂತಂದೆ, ಸ್ವಲ್ಪ ಬೆನ್ನು ಜಾಸ್ತಿನೇ ಆಗಿದೆ. ಅದಕ್ಕಾಗಿ ಮೊನ್ನೆ ಕೂಡ ಕರ್ಕೊಂಬರ್ಲಿಕ್ಕೆ ಹೋಗಿರಲಿಲ್ಲ ಅವನು. ಧನುಷ್ ಮುಖ ಚಪ್ಪೆ ಮಾಡ್ಕೊಂಡು ಕೂತ, ಅದಕ್ಕೆ ಬೇಡ ಅಂತೇಳಿ ಹೋಗ್ತಾ ಇದ್ದೀನಿ. ಇಷ್ಟೋತನ ಅದೇ ಐತೆ ನೋಡಿ ಕೆಲಸ ಮನೆ ಬೆಳಗ್ಗೆಯಿಂದ ಫ್ರೆಂಡ್ಸ್. ಬೆಳಗ್ಗೆ ಇಡ್ಲಿ ಸಾಂಬಾರು ಅದನ್ನು ಮಾಡಿದರೆ ಅಂತ ಕೆಲಸನೇ ಕೆಲಸ, ಮತ್ತು ಪತ್ರೊಡೆ ಅದು ಇದು ಮಾಡಿ ಈಗ ಆಯಿತು. ಊಟ ಮಾಡಿ ಹೊರಟೀವಿ. ಇನ್ನು ಬಿಟ್ಟವ್ರನ್ನ ಬರ್ತೀವಿ, ಅಲ್ಲೇನು ಕೂತ್ಕೊಳ್ಳಲ್ಲ ಏನಿಲ್ಲ, ಬಿಟ್ಟ ತಕ್ಷಣ ಬಂದುಬಿಡ್ತೀವಿ. ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮಹಾಕಾಳಿ ಕೈ ರುಚಿನ ಚಾನಲ್, ಅಡುಗೆ ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹೋಗ್ತೀವಿ. ಇಲ್ಲಿ ತುಂಬ ದಿನ ಆಯಿತು ಹಾದಿರಲಿಲ್ಲ ನಾನೀಗ ಈ ಹುಲ್ಲಲ್ಲಿ. ಇವತ್ತು ಹಾದು ಹೋಗ್ತಾ ಇದ್ದೀನಿ. ಮಳೆ ಬರ್ತಾಯಿದೆ, ಎಲ್ಲ ಚೆಂದ ನೋಡಿ. ನಾಯಿ ಯಾರಾದರೂ ಹಾದು ಹೋದ್ರೆ ಬೈ ಬೈ ಅಂತದ ನಾಯಿ. ಅಲ್ಲಿ ನಿಂತಿದ್ದಾರೆ, ಹೋಗಿ ಓಡ್ತಾ ಇದ್ದೀನಿ ನಾನು ಕೂಡ. ಅದು ಒಂಥರ ಸುಸ್ತದಂಗೆ ಆಗುತ್ತೆ ಓಡಿದರೆ. ನಿಧಾನ ನಡ್ಕೋತ ಹೋದರೆ ಏನೂ ಆಗಲ್ಲ. ಮಳೆ ಬರ್ಬೋದು ಫ್ರೆಂಡ್ಸ್, ದೊಡ್ಡ ಮಳೆ ಈಗ. ಶ್ಯೆ, ನಾಳೆ ಬೆಳಗ್ಗೆ ಬಿಟ್ಟು ಬರ್ಬೇಕಂದ್ರೆ ಬೆಳಗ್ಗೆ ಏನಾದರೂ ಕೆಲಸ ಬಂದುಬಿಟ್ರೆ ಆಗಲ್ಲ ಅಂಥೇಳಿ ಈಗ ಹೋಗ್ತಾ ಇದ್ದೀವಿ. ಬಂದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಬಾಯ್. ನೋಡಿ, ನದಿ ತುಂಬಿ ಹರಿತಾ ಇದೆ. ಯಾವ್ದ್ರ ಇದು? ಸಂತೆಕಟ್ಟೆ ನದಿ ನೋಡಿ. ಈ ಬ್ರಿಡ್ಜ್ ಮೇಲೆ ಹೊಂಟೀವಿ ನಾವು. ಮಳೆ ಬರ್ತಾ ಇದೆ. ಧನುಷನ್ ಬಿಡ್ಲಿಕ್ಕೆ ಅಲ್ಲಿ ಆಲ್ ಇಂಡಿಯಾ ಟೂರ್ನವ್ರು ಹೊಂಟಾರ ಮುಂದ್ಗಡೆ. ಅವ್ರು ಬಿಟ್ಟು ಕಾಣ್ತಿರ್ಬೋದು, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಬೈಕ್ ಮೇಲೆ, ಬೈಕ್ ರೈಡರ್ ಬಂದಾರ ಫ್ರೆಂಡ್ಸ್. ಸ ಬಂದೀವಿ ನೋಡಿ ಧನುಷನ್ ಬಿಟ್ಟು. ಧನುಷನ್ ಶಾಲೆಗೆ ಹೋಗ್ಬೇಕನ್ನೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂತು. ರೈನ್ ಕೋಟ್ ಹಾಕ್ಕೊಂಡು ಬಂದೀವಿ ನೋಡಿ. ಮಳೆ ಇದೆ ಇವತ್ತು ಸಾಯಂಕಾಲದಿಂದ. ಕಾಲೆಲ್ಲ ಇದಾಗಿದೆ, ನೋವು ಅದು ಫ್ರೆಂಡ್ಸ್. ಹುಳ ಬಂದ ತಕ್ಷಣ ಆಫ್ ಬಿಡಿಸಿಡ್ಬೇಕ್ರಿ ಅದನ್ರಿ. ಏನು ಮಾಡ್ತಾಯಿದ್ದೀ ಶ್ರಾಮ? ಚಾ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಎಲ್ಲ ಚೆಂಡಾಗಿ ಬಂದೀವಿ, ಚಳಿ ಚಳಿ ಹತ್ತಿದೆ, ಅದಕ್ಕೆ ಸ್ವಲ್ಪ ಚಹಾ ಕುಡಿತೇವೆ, ಮತ್ತೆ ಸಿಗ್ತೀವಿ. ಆಲೂಗಡ್ಡೆ ಬಜ್ಜಿ ಮಾಡಲಿಕ್ಕೆ ನಾನು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳಿಕ್ಕೆ ಬೇಕಾಗುವಂಥ ಪದಾರ್ಥ ಇಟ್ಕೊಂಡಿದ್ದೇನೆ. ಸ್ಟಫಿಂಗ್ ಮಾತ್ರ ಇಟ್ಟಿದ್ದೇನೆ ಫ್ರೆಂಡ್ಸ್. ಇಲ್ಲಿ ನಾನು ಒಂದು ಇಂಚಷ್ಟು ಶುಂಠಿ ಇಟ್ಟಿದ್ದೇನೆ, ಸ್ವಲ್ಪ ಕರಿಬೇವನ್ನು ತಗೊಂಡಿದ್ದೇನೆ. ಮತ್ತೆ ಇಲ್ಲಿ ಬ್ಯಾಡಗಿ ಮೆಣಸು ಯೂಸ್ ಮಾಡಿದ್ದೇನೆ ನಾನು ದಪ್ಪಂದು. ಇದು ಖಾರ ಇರಲ್ದು, ಖಾರ ಇದ್ರೆ ಕಮ್ಮಿ ತಗೊಳ್ಳಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಮತ್ತೆ ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ನಾನೀಗ ಇಲ್ಲಿ ತಗೊಂಡಿದ್ದೇನೆ. ಈಗ ಇದನ್ನ ಏನ್ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೇನೆ. ಇದಕ್ಕೆ ಈಗ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕಿದೆ. ಇದಕ್ಕೆ ಈಗ ಫ್ರೆಂಡ್ಸ್ ಇನ್ನೊಂದು ನಾನು ಅವಾಗಲೇ ನಿಮಗೆ ತೋರಿಸ್ಲಿಲ್ಲ, ಸಾರಿ. ಏನಪ್ಪಾ ಅಂದ್ರೆ ಜೀರಿಗೆ, ಅದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕೋಬೇಕು. ಇಲ್ಲಿ ಚೆನ್ನಾಗಿರುತ್ತೆ ಅದು, ಸ್ಮೆಲ್ ಅಲ್ಲಿ ಪರಿಮಳ ಅಲ್ಲಿ ಸೂಪರ್ ಆಗಿರುತ್ತೆ. ನಾನು ಮರ್ತಿದ್ದೆ, ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಆ ಇದನ್ನೀಗ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನೀಗ ಸ್ವಲ್ಪ ಕರಿಬೇವು ಕೂಡ ಹಾಕೋತಾ ಇದ್ದೀನಿ ನೋಡಿ. ಕರಿಬೇವನ್ನ ಜಾಸ್ತಿನೇ ಹಾಕ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು, ಆರೋಗ್ಯಕ್ಕೂ ಅಷ್ಟೇ ಒಳ್ಳೇದು ನೋಡಿ ಕರಿಬೇವು. ಮತ್ತೆ ಎಳಿದಿರೋದ್ರಿಂದ ನಾನು ಇಲ್ಲಿ ಚಿಕ್ಕ ಬೌಲಿಂದ ಒಂದು ಬೌಲ್ ಅಷ್ಟು ತಗೊಂಡಿದ್ದೆ. ಇದಕ್ಕೆ ಈಗ ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೀನಿ. ನೀವು ಖಾರದ ಮೆಣಸು ಬೇಕಾದ್ರೂ ಇಲ್ಲಿ ಯೂಸ್ ಮಾಡ್ಬೋದು, ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಯೂಸ್ ಮಾಡಿ. ಬ್ಯಾಡಗಿ ಮೆಣಸು ಇರೋದ್ರಿಂದ ನಾನು ಇಲ್ಲಿ ಖಾರ ಇಲ್ಲ, ಚಿಕ್ಕ ಮಕ್ಕಳದೆಲ್ಲ ತಿಂತಾರೆ ಅಂತೇಳಿ ಸ್ವಲ್ಪ ನಾನು ಇಲ್ಲಿ ಬ್ಯಾಡಗಿ ಮೆಣಸನ್ನ ಯೂಸ್ ಮಾಡಿದ್ದೇನೆ. ಯಾಕಂದ್ರೆ ಅದು ನೋಡಿ ದಪ್ಪ ಇದೆ, ಅದು ಗೊತ್ತಾಗುತ್ತೆ ಖಾರ ಇಲ್ಲದ್ದು. ಸಣ್ಣ ಸಣ್ಣದಿದ್ರೆ ಬ್ಯಾ ಅದು ಖಾರದ ಮೆಣಸು ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಬ್ಯಾಡಗಿ ಮೆಣಸನ್ನ ಯೂಸ್ ಮಾಡಿದ್ದೇನೆ. ಮತ್ತೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದೆ. ಬೇಗ ಫ್ರೈ ಆಗುತ್ತಲ್ಲ ಉಪ್ಪು ಹಾಕಿದ್ರೆ ಅಂತ ಹೇಳಿ ಉಪ್ಪನ್ನು ಕೂಡ ನಾನು ಇಲ್ಲಿ ಯೂಸ್ ಮಾಡಿದ್ದೇನೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದೆ ನೋಡಿ. ಈಗ ಫ್ರೈ ಆಗಿದೆ. ಅದಕ್ಕೆ ನಾನೀಗ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಲಾಸ್ಟ್ ಅಲ್ಲಿ ಹಾಕೊಳ್ಳಿ, ಯಾಕಂದ್ರೆ ಮೊದ್ಲಿಗೆಲ್ಲ ಹಾಕ್ಲಿಕ್ಕೆ ಹೋಗ್ಬಿಡಿ, ಸೀದ್ ಹೋಗುವ ಚಾನ್ಸ್ ತುಂಬಾ ಇರುತ್ತೆ. ಬ್ಯಾಡಗಿ ಮೆಣಸು ದಪ್ಪ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಫ್ರೈ ಆಗುತ್ತೆ ಅದು. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ನೀವು ಬೇಕಾದ್ರೆ ಇನ್ನೂ ಜಾಸ್ತಿ ಹಾಕೋಬಹುದು, ಕಟ್ ಮಾಡಿ ಕೂಡ ಹಾಕೋಬಹುದು. ಕಟ್ ಮಾಡಿದ್ರೆ ಏನಾಗುತ್ತೆ, ಬಾಣ್ಲಿಗೆ ಹತ್ತುತ್ತೆ ಅಂತ ಹೇಳಿ ನಾನು ಇಲ್ಲಿ ಕ ಸ್ವಲ್ಪ ಹಾಗೆ ಕಟ್ ಮಾಡಲ್ದೇನೆ ಹಾಕ್ತಾ ಇದ್ದೀನಿ ಇಲ್ಲಿ. ಅದನ್ನೀಗೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ್ಮೇಲೆ ನೋಡಿ ಇಲ್ಲಿ ಈ ತರ ಎಲ್ಲವನ್ನು ಫ್ರೈ ಮಾಡ್ತಾ ಹೋಗ್ಬೇಕಾಗತ್ತೆ.
ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ತರ ನಾವು ಗುಳ್ಳ ಬದನೆಕಾಯಿ ಬಜ್ಜಿ ಮಾಡೋದ್ರಿಂದ. ಇಲ್ಲಿ ಶುಂಠಿ ನಾನು ತೋರಿಸಿದೆ, ಹಾಕುವುದಿಲ್ಲ, ಇದು ಫ್ರೈ ಮಾಡುವಾಗ ಹಾಕಬಾರ್ದು, ಇದನ್ನ ಹಸಿದನೆ ನಾವು ರುಬ್ಕೋಬೇಕಾಗತ್ತೆ. ಇಲ್ಲಿ ನಾವು ಶುಂಠಿಯನ್ನ ಬಿಡಬೇಕಾಗತ್ತೆ. ಇದು ಎಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ನಾನು ಹಾಕೋತಾ ಇದ್ದೀನಿ ನೋಡಿ. ಅದು ಬಿಸಿ ಇರುವಾಗ ಮಿಕ್ಸಿಯಲ್ಲಿ ರುಬ್ಲಿಕ್ಕೆ ಹೋಗಬೇಡಿ, ಅದು ತಣ್ಣಗಾದ್ಮೇಲೆನೆ ನಾವು ಇಲ್ಲಿ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ಎಲ್ಲವನ್ನು ನೋಡಿ. ಈಗ ಇದಕ್ಕೆ ನಾನು ಶುಂಠಿ ಇಟ್ಟಿದ್ನೆಲ್ಲ ಫ್ರೆಂಡ್ಸ, ಆ ಶುಂಠಿನ ಇದಕ್ಕೆ ಹಾಕೋತೀನಿ ನೋಡಿ. ಶುಂಠಿ ಫ್ರೈ ಮಾಡೋದು ಬೇಡ, ಆ ಶುಂಠಿ ಫ್ರೈ ಮಾಡಿದ್ರೆ ಅದರದ್ದು ಅಷ್ಟು ಇದು ಆಗಲ್ಲ, ಹಸಿದೇನೆ ರುಬ್ಕೋಬೇಕಾಗತ್ತೆ. ಈಗ ಇದನ್ನ ನೀರನ್ನು ಹಾಕಬೇಡಿ, ಏನೋ ಹಾಕಬೇಡಿ, ಈ ತರ ನಾವು ನುಣ್ಣಗೆ ರುಬ್ಬಬೇಕು. ನೀರ್ ಹಾಕಲ್ದೇನೆ ಹಾಗೆ ರುಬ್ಕೊಳ್ಳಿ. ಈಗ ಇದನ್ನ ನಾನು ಒಂದು ಬೌಲಿಗೆ ಎತ್ತಿಟ್ಕೋತೀನಿ ನೋಡಿ. ಎಲ್ಲವನ್ನು ಒಂದು ಬೌಲಿಗೆ ಎತ್ತಿಟ್ಕೋತಾ ಇದ್ದೀನಿ. ಅದು ಈಜಿ ಅನ್ಸುತ್ತೆ, ಇದರಲ್ಲಿ ನಮಗೆ ಕಷ್ಟ ಆಗುತ್ತೆ. ಈಗ ಇಲ್ಲಿ ಒಂದು ಬೌಲಿಗೆಲ್ಲ ಎತ್ತಿಟ್ಟಿದ್ದೀನಿ. ಈಗ ಕಡಲೆ ಹಿಟ್ಟು ತಗೊಂಡಿದ್ದೀನಿ ನೋಡಿ, ಒಂದು ಸಣ್ಣ ಬೌಲಿಂದ ಎರಡು ಬೌಲ್ನಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ ನಾನಿಲ್ಲಿ. ಚಿಕ್ಕ ಬೌಲಿಂದ ಯಾವುದು ಈಗ ಚಟ್ನಿ ತೆಗೆದಿಟ್ಕೊಂಡ್ನೆಲ್ಲ ನಾನು, ಆ ಬೌಲಿಂದ ಎರಡು ಬೌಲ್ನಷ್ಟು ಕಡಲೆ ಹಿಟ್ಟನ್ನ ನಾನಿಲ್ಲಿ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನಿಲ್ಲಿ ಸ್ವಲ್ಪ ಒಂದಿಟ್ಟು ಮಿಕ್ಸ್ ಮಾಡಿಕೊಂಡೆ. ನಂತರ ಇದಕ್ಕೆ ನೀರು ಹಾಕಿ ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಗಟ್ಟಿ ಇರಬಾರ್ದು ಹಿಟ್ಟು. ನಾವು ಬಜ್ಜಿ ಯಾವ ತರ ಮಾಡ್ತೀವಿ ನೋಡಿ, ಅಷ್ಟು ಗಟ್ಟಿ ಇರಬಾರ್ದು ಹಿಟ್ಟು. ಗಟ್ಟಿ ಇದ್ರೆ ನಮಗೆ ದಪ್ಪವಾಗಿ ಬರುತ್ತೆ. ಇಲ್ಲಿ ತೆಳುವಾಗಿ ಇರ್ಬೇಕು ನೋಡಿ, ಇಷ್ಟು ತೆಳು ಇದ್ರೆ ಸಾಕು ನಮಗೆ. ನಮಗೆ ಆಲೂಗಡ್ಡೆಗೆ ಒಂದು ಸ್ವಲ್ಪ ಅಂಟಿದ್ರೆ ಸಾಕು, ಜಾಸ್ತಿ ಅಂಟಬಾರ್ದು, ಟೇಸ್ಟ್ ಚೆನ್ನಾಗಿರಲ್ಲ ಅಂತೇಳಿ. ಇಲ್ಲಿ ನಾನು ಎರಡು ಆಲೂಗಡ್ಡೆ ತಗೊಂಡಿದ್ದೇನೆ. ಮೇಲ್ಗಡೆ ಅದು ಸಿಪ್ಪೆ ತೆಗೆದಿದೆ, ಸಿಪ್ಪೆ ತೆಗೆದ್ಬಿಟ್ಟು ತಗೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಸಿಪ್ಪೆ ಸಮೇತನೇ ಮಾಡ್ಬೋದು. ನಾನು ಇಲ್ಲಿ ಕ್ಲೀನ್ ಮಾಡಿ ತೊಳೆದಿದ್ದೇನೆ, ತೊಳೆದು ಕಾಟನ್ ಅರ್ಬಿಂದ ಒರೆಸಿ ಇಟ್ಟಿದ್ದೆ. ಆದ್ರೂ ಕೂಡ ನಿಮಗೆ ತೋರಿಸೋದ್ರಿಂದ ನಾನು ಇಲ್ಲಿ ಸಿಪ್ಪೆ ತೆಗೆದು ತೋರಿಸ್ತಾ ಇದ್ದೀನಿ. ಸಿಪ್ಪೆ ತೆಗೆದು ಮಾಡಿದ್ರೆ ಒಂಥರ ತುಂಬಾ ವೈಟ್ ಆಗಿ ಚೆನ್ನಾಗಿರುತ್ತೆ ಸೈಡಿಗೆಲ್ಲ ಅಂತ ಹೇಳಿ ನಿಮಗೆ ಆ ಥರ ನಾನಿಲ್ಲಿ ಸಿಪ್ಪೆ ತೆಗೆದು ತೋರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಎರಡು ಆಲೂಗಡ್ಡೆನ ಸಿಪ್ಪೆ ತೆಗೆದು ಇಟ್ಕೋತೇನೆ. ಇಲ್ಲಿ ನೋಡಿ, ಎರಡು ಆಲೂಗಡ್ಡೆನ ನಾನು ಸಿಪ್ಪೆ ತೆಗೆದು ಇಡ್ತಾ ಇದ್ದೀನಿ. ಅದು ಮುಂದೆ ಸ್ವಲ್ಪ ದಪ್ಪ ಬರುತ್ತೆ, ಅದು ಅಷ್ಟು ನಮಗೆ ಇದು ಆಗಲ್ಲ. ಇಷ್ಟು ತಿಳು ನಾವು ಆಲೂಗಡ್ಡೆ ಚಿಪ್ಸ್ ಮಾಡ್ತೀವಿ ನೋಡಿ, ಅಷ್ಟು ತೆಳುವಾಗಿ ಕಟ್ ಮಾಡಬೇಕು. ಇಲ್ಲಿ ಕಟ್ ಮಾಡಿದ್ದು ಸ್ವಲ್ಪ ಒಂದ್ ಕಡೆ ಜಾಯಿಂಟ್ ಇದ್ರೆ ಸಾಕು ನಮಗೆ, ಅಲ್ಲಿ ನಾವು ಸ್ಟಫಿಂಗ್ ಅನ್ನ ತುಂಬಲಿಕ್ಕೆ. ನೋಡಿ, ತುಂಬಾ ಅಂದ್ರೆ ತುಂಬಾ ತೆಳುವಾಗಿ ಕಟ್ ಮಾಡಿ, ದಪ್ಪ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ನೋಡಿ ಕಾಣಿಸುತ್ತಲ್ಲ, ಇಷ್ಟು ತೆಳುವಾಗಿ ಕಟ್ ಮಾಡಿ ಒಂದ್ ಕಡೆ ಜಾಯಿಂಟ್ ಇರಬೇಕು. ಇದೇ ತರ ನಾನೀಗ ಎಲ್ಲವನ್ನು ಕಟ್ ಮಾಡಿ ಇಟ್ಕೋತೇನೆ. ನೋಡಿ ಇಲ್ಲಿ ಆ ಜಾಯಿಂಟ್ ಎಲ್ಲಿದೆಯಲ್ಲ ಆ ತರ ನಾವು ತಗೊಂಡು ಅದ್ರೊಳಗಡೆ ಜಾಯಿಂಟ್ ಇಲ್ಲ ಅಂದ್ರೂ ಎರಡೂ ಕಡೆ ಸ್ಟಫಿಂಗ್ ಹಾಕಿ ಇದನ್ನ ಮಾಡಿ ಎದ್ದಿ ಕರಿಬೋದು. ನಾನಿಲ್ಲಿ ಜಾಯಿಂಟ್ ಇದ್ದದ್ದು ನೋಡಿ, ಈ ಥರ ಸ್ವಲ್ಪ ಸ್ಟಫಿಂಗನ್ನು ಎಲ್ಲ ಕಡೆ ಹಚ್ಚಿ ಅಷ್ಟು ಹಚ್ಚಿ ಇದನ್ನ ಈಗ ಒತ್ತಿ ಇಟ್ಕೊಂಡ್ಬಿಡಿ. ನೋಡಿ, ಅಷ್ಟು ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೇನೆ ಈಗ. ನೋಡಿ, ಈ ಥರ ಸ್ಟಫಿಂಗ್ ತುಂಬ ಟೇಸ್ಟ್ ಅಂದರೆ ಸಖತ್ತಾಗಿರುತ್ತೆ. ಈ ಮಳೆಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಕಾಫಿ ಟೀ ಒಟ್ಟಿಗೆ. ಮತ್ತೆ ಹಾಗೆ ನಾವು ಬಜ್ಜಿ ತಿನ್ನೋಕ್ಕಿಂತ ಸ್ವಲ್ಪ ಒಳಗಡೆ ಖಾರ ಖಾರವಾಗಿ ಇದು ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನೆಲ್ಲಾನು ನಾನು ಮಾಡಿ ಇಟ್ಕೋತೇನೆ. ಇಟ್ಕೊಂಡು ನೋಡಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟೆ ಫ್ರೆಂಡ್ಸ್. ಈಗ ಇದನ್ನ ಏನ್ ಮಾಡ್ತೀನಪ್ಪ ಅಂದ್ರೆ, ಇಲ್ಲಿ ಕಡಲೆ ಹಿಟ್ಟು ಕಲಿಸಿಟ್ಟಿದ್ನಲ್ಲ ನಾನು ಅವಾಗಲೇ, ಮತ್ತೆ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಕೂಡ ಇಟ್ಟೆ ನೋಡಿ. ಆ ಬಾಣ್ಲೆಯಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಂಗಿಯಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟೆ. ಈಗ ಸ್ಟಫಿಂಗ್ ಮಾಡಿರೋಂಥ ಆಲೂಗಡ್ಡೆನ ನಾನು ಇಲ್ಲಿ ಅದ್ದಿ ಎಣ್ಣೆ ಕಡಲೆ ಹಿಟ್ಟಲ್ಲಿ ಅದ್ದಿ ಅದ್ದಿ ಈಗ ಬಿಡ್ತೇನೆ ನೋಡಿ. ಕಡಲೆ ಹಿಟ್ಟಲ್ಲಿ ಅದ್ದಿ ಬಿಟ್ಟೆ. ಈ ಥರವನ್ನ ಎಲ್ಲವನ್ನು ನಾನು ಎಷ್ಟು ಎಣ್ಣೆಯಲ್ಲಿ ಹಿಡಿಯುತ್ತೆ ನೋಡಿ ಅಷ್ಟನ್ನು ನಾನು ಇಲ್ಲಿ ಕಡಲೆ ಹಿಟ್ಟಲ್ಲಿ ಬಿಡ್ತೇನೆ ಒಂದೊಂದೇ ಆಗಿ. ನೋಡಿ ಎಷ್ಟು ಚೆನ್ನಾಗಿ ಅದು ತೇಲ್ಕೊಂಡು ಮೇಲೆ ಬರುತ್ತೆ. ಕಡಲೆ ಹಿಟ್ಟು ಜಾಸ್ತಿ ಅದಕ್ಕೆ ಆಲೂಗಡ್ಡೆಗೆ ಹತ್ತಿದ್ರೆ ಅಷ್ಟು ಟೇಸ್ಟಾಗಿ ಚೆನ್ನಾಗಿ ಬರಲ್ಲ. ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೈ ಅನ್ನಕ್ಕೂ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿಗ ಒಂದು ನಿಮಿಷ ಆದ್ಮೇಲೆ ನಾನು ತಿರುಗಿಸಿ ಹಾಕ್ತಾ ಇದ್ದೀನಿ. ಅಷ್ಟು ಕಡಲೆ ಹಿಟ್ಟು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಮಹಾಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿ ತುಂಬಾ ಜನ ಹಾಗೆ ಬಿಡ್ತೀರಿ, ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಇಷ್ಟ ಆದ್ರೆ ನಿಮಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಬಾಕ್ಸ್ ಆನ್ ಇಟ್ಟಿರ್ತೀನಿ, ಕಮೆಂಟ್ ಮಾಡಿ ತಿಳಿಸಿ ನಮಗೆ. ನೋಡಿ, ಎಲ್ಲವನ್ನು ಮತ್ತೊಂದ್ಸತಿ ತಿರುಗಿಸಿ ಹಾಕಿದೆ. ಇದನ್ನೀಗ ಎಲ್ಲ ಫ್ರೈ ಆಗಿದೆ, ನಾನು ತೆಗಿತಾ ಇದ್ದೀನಿ ನೋಡಿ. ಒಂದು ಪ್ಲೇಟಿಗೆ ಎಣ್ಣೆ ಬಸ್ಕೊಂಡು ತೆಗಿಬೇಕಾಗತ್ತೆ. ನೀವು ಇಲ್ಲಿ ಬೇಕಾದ್ರೆ ಟಿಶ್ಯೂ ಪೇಪರ್ ಮೇಲಾದರೂ ಹಾಕೋಬಹುದು. ನಾನಿಲ್ಲಿ ಡೈರೆಕ್ಟು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿ ಅಂತೂ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿತ್ತು, ಮಸ್ತಾಗಿದೆ, ಸೂಪರ್ ಖಾರ ಖಾರವಾಗಿ. ಗೊತ್ತೇ ಆಗಲ್ಲ ನಾವು ಆಲೂಗಡ್ಡೆ ಬಜ್ಜಿ ತಿಂತಾ ಇದ್ದೀವ ಯಾವ ತಿಂತಾ ಇದ್ದೀವಿ ಅಂತ ಅಷ್ಟು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನು ಎಲ್ಲ ಬಜ್ಜಿ ರೆಡಿ ಮಾಡಿ ನಿಮಗೆ ನೋಡಿ. ನಮ್ಮದು ಆಲೂಗಡ್ಡೆ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಸ್ಟಫಿಂಗ್ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಒಂದು ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಳಗಡೆ ಸ್ಟಫಿಂಗ್ ಇದೆಯಲ್ಲ, ಕಾಣ್ತಾ ಇದೆಯಲ್ಲ ನಿಮಗೆ. ಆಲೂಗಡ್ಡೆ ಕೂಡ ಚೆನ್ನಾಗಿ ಬೆಂದಿದೆ. ಮತ್ತು ಕಡಲೆ ಹಿಟ್ಟು ಜಾಸ್ತಿ ಹತ್ತಬಾರ್ದು ಇದಕ್ಕೆ, ಚೆನ್ನಾಗಿ ಅನಿಸಲ್ಲ ಅಷ್ಟೊಂದು. ಈ ಥರ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಕೂಡ ಮಾಡಿ.